ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ ಯೂತ್ ಕಾಂಗ್ರೆಸ್. ಏನ್ ಇವತ್ತಿನ ದಿನ
ಏ ಬಾಬ್ಜಾನ್,
ಒಂದ್ ನಿಮಿಷ. ನೀವು ಕಮಿಟಿಯವರು ಕಾಣಿಸೋ
ಏ ಹೊಡಿಬೇಡ ಅಂತೆಲ್ಲ ರಘು.
ನೀವು ಕಮಿಟಿಯವರು ಸ್ವಲ್ಪ
ಏನು ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರ
ನಿಮಿಷ ತಗೋರಿಯಪ್ಪ.
ಯುವ ಕಾಂಗ್ರೆಸ್ ಚುನಾವಣೆ ಫಲಿತಾಂಶದ ನಂತರ ಇವತ್ತು ಏನು ಯುವ ಸಂಕಲ್ಪ ಅನ್ನೋ ಕಾರ್ಯಕ್ರಮದ ಮುಖೇನ ನಮ್ಮ ರಾಜ್ಯ ಯುವ ಕಾಂಗ್ರೆಸ್ನ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ಅದೇ ರೀತಿ ಮುಳಬಾಗಿಲು ತಾಲೂಕು ಸಮಿತಿಗಳ ಅಧಿಕಾರ ಸ್ವೀಕಾರ ಸಮಾರಂಭ ಏನ್ ನಡೀತಾ ಇದೆ, ಅಲ್ಲಿಗೆ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಅದೇ ರೀತಿ ಎಲ್ಲಾ ಸದಸ್ಯರುಗಳು ಕೂಡ ಏನ್ ಹೊರಟಿದ್ದೀರಾ, ಮೊದಲಿಗೆ ಅವ್ರಿಗೆಲ್ರಿಗೂ ಇವತ್ತು ಅಧಿಕಾರ ಸ್ವೀಕಾರ ಮಾಡ್ತಾ ಇರ್ತಕ್ಕಂಥ ಎಲ್ಲಾ ಪದಾಧಿಕಾರಿಗಳಿಗೂ ನಾನು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದೇ ಒಂದು ಕಿವಿ ಮಾತನ್ನ ಹೇಳ್ಬೇಕು ಅಂತ ನಾನು ಇವತ್ತು ಎಲ್ರಿಗೂ ಬಯಸ್ತೀನಿ. ಏನು ಅಂತ ಅಂದ್ರೆ, ಯುವ ಕಾಂಗ್ರೆಸ್ ಅನ್ನೋದು ಒಂದು ಅಧಿಕಾರ ಅಲ್ಲ, ಒಂದು ಜವಾಬ್ದಾರಿ. ಇವತ್ತು ಏನಿದೆ ನಮ್ಮ ಸಂಘಟನೆ ಅನ್ನೋದೇ ನಮ್ಮ ಹೆಸರನ್ನು ಉಳಿಸ್ತದೆ. ಇವತ್ತು ನಿಮ್ಗೆ ಒಂದು ಮೆಟ್ಲು ಸಿಕ್ಕಿದೆ, ಯುವ ಕಾಂಗ್ರೆಸ್ ಅನ್ನೋ ಒಂದು ಮೆಟ್ಲು. ಯಾರಿಗೇ ಆಗ್ಲಿ ನೀವು ಸಮಸ್ಯೆಗಳನ್ನ ಪರಿಹಾರ ಮಾಡೋ ನಿಟ್ಟಿನಲ್ಲಿ ಯುವ ಕಾಂಗ್ರೆಸ್ಗೆ ಹೊಸ ಯುವಕರನ್ನ ತರುವ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕೇ ವಿನ ಯಾರಿಗೇ ಆಗ್ಲಿ ನಮ್ಮಂತ ಸೀನಿಯರ್ ಲೀಡರ್ಗಳಿಗೆ ಬಕೆಟ್ ಹಿಡಿಯಕ್ ಹೋಗ್ಬೇಡ್ರಿ. ಎಲ್ಲಾ ಹಿರಿಯರಿಗೂ ಗೌರವ ಕೊಡ್ರಿ. ನೀವು ಪಕ್ಷ ಸಂಘಟನೆಯಲ್ಲಿ ಮೊದಲು ತೊಡಗಿಸ್ಕೊಳ್ರಿ. ಯಾಕೆ ಅಂತ ಅಂದ್ರೆ ನಾನು ಈ ಮಾತು ಹೇಳ್ತಾ ಇರೋದು ಕೆಲವು ವರ್ಷಗಳಿಂದ ಬಂದ್ಬಿಟ್ಟಿದೆ, ಯಾರೋ ಒಬ್ರು ಹಿಂದ್ಗಡೆ ನಾವಿದ್ರೆ ನಮ್ಮನ್ನ ಸೇಫ್ ಮಾಡ್ಕೊಂಡು ಹೋಗ್ತಾರೆ ಅಂತ. ನಿಮ್ಮನ್ನ ಸೇಫ್ ಮಾಡೋದು ನಿಮ್ಮ ಪಕ್ಷದ ಕೆಲ್ಸಾನೇ ಸೇಫ್ ಮಾಡ್ತದೆ. ನಾನು ಎರಡ್ ಸಾವಿರದ ಹನ್ನೊಂದರಿಂದ ಯಾರೇ ಬೆನ್ನೆಲ್ ಬಿಲ್ದೇ ಇದ್ರು ಕೂಡ ಪಕ್ಷದ ಕೆಲಸನೇ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕಾಂಗ್ರೆಸ್ ಪಾರ್ಟಿಲಿ ಉಳಿಸ್ಕೊಳ್ಳೋ ರೀತಿಲಿ ನನ್ನ ನಡ್ಸ್ಕೊಂಡ್ ಬಂದಿದೆ. ನನ್ನ ಬೆನ್ನೆಲುಬಾಗ್ ನಿಂತಿರೋದು ಒಬ್ರೇ, ಕೊತ್ತೂರು ಮಂಜುನಾಥ್ ಅವ್ರೊಬ್ರೆ. ನೀವು ಯಾರಿಗೆ ಆಗ್ಲಿ ಹಿರಿಯರಿಗೆ ಎಲ್ರಿಗೂ ಗೌರವ ಕೊಡ್ರಿ, ಹಿರಿಯರ್ನ ಎಲ್ರನ್ನೂ ಒಂದೇ ರೀತಿ ನೋಡ್ಕೊಳ್ರಿ. ನೀವು ಎಲ್ಲ ಎಲೆಕ್ಟೆಡ್ ಬಾಡಿ ಇರೋದ್ರಿಂದ ನೀವು ಯಾವುದೇ ತಪ್ಪುಗಳು ಮಾಡ್ದಿರ ನಿಮ್ಮ ಸಂಘಟನೆ ಮುಖಾಂತರ ನೀವು ತೋರ್ಸ್ ತೋರ್ ನೀವು ಸಂಘಟನೆ ತೋರಿಸ್ತಾ ಇದ್ರೆ ನಿಮ್ಮನ್ನ ಯಾರು ಪಕ್ಷದಿಂದ ತೆಗೆಯೋದಕ್ಕಾಗಲ್ಲ. ನಿನ್ನೆ ಮೊನ್ನೆ ಯಾರೋ ಬೆದರಿಸಿದ್ರಂತೆ, ಪಕ್ಷದಿಂದ ಕಿತ್ತಾಕ್ತೀನಿ, ಆಫೀಸಿಗೆ ಬರ್ಸಲ್ಲ ಅಂತ. ಯಾರಪ್ಪಂದು ಅಲ್ಲ ಕಾಂಗ್ರೆಸ್ ಪಾರ್ಟಿ, ನಾವೆಲ್ಲ ಯುವಕರು ಕಟ್ಟಿದ್ರೇನೆ ಕಾಂಗ್ರೆಸ್ ಪಾರ್ಟಿ. ಕಾಂಗ್ರೆಸ್ ಪಾರ್ಟಿ.
ಎಲ್ಲ ಬೇಡ ಬೇಡ
ಇರಿ ಇರಿ ಇರಿ, ಹೇಳ್ತೀನಿ ಇರಿ, ಹೇಳ್ತೀನಿ ಇರಿ,
ಬೇರೆ ಮಾತಾಡಪ್ಪ.
ಇರಿ ಇರಿ ಇರಿ,
ಟೈಮ್ ಇಲ್ಲ.
ಇವತ್ತು ನೀವು ಪಕ್ಷ ಸಂಘಟನೆ ಮಾಡ್ರಿ, ನಿಮ್ಮ ಕೆಲ್ಸನೇ ನಿಮ್ಮನ್ನ ಉಳಿಸ್ಕೊಂಡ್ ಬರ್ತದೆ.
ಬೇಡ. ಯಾರ ಎಲ್ಲೇ ಮಾತಾಡ್ತಾ
ಯಾರಿಗೂ ಭಯ ಪಡೋ ಅವಶ್ಯಕತೆ ಇಲ್ಲ, ಯಾರು ತಪ್ಪು ಮಾಡಕ್ ಹೋಗ್ಬೇಡ್ರಿ. ಹಿರಿಯರಿಗೆ ಗೌರವ ಕೊಟ್ಕೊಂಡು ಗ್ರಾಮೀಣ ಭಾಗದಲ್ಲಿ ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ರಿ.
ಸರ್ ಅಲ್ಲಿಗೆ ಬಿಡಿ.
ಮಾತಾಡಿ ನೀನು.